ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ಏನು ಚಂದ, ಏನು ಅಂದ, ಏನು ಚಂದ, ಏನು ಅಂದ, ಅಂದ ಚಂದ ಅಂದ ಚಂದ, ಚಂದುಳ್ಳ ಚಲುವೆ, ಚಂದುಳ್ಳ ಚಲುವೆ, ಓ ನನ್ನ ನಲ್ಲೇ. ಬಾ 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 ಬಾ. ಏನ್ ಬಾದಾಮಿ ಬನಶಂಕರಿ ಜಾತ್ರೆಪ್ಪ ಅಂತ, ಏನ್ ಮಾತು, ಏನ್ ಗದ್ದಲ್ರಿ. ಬನದ ಹುಣ್ಮಿಂದ ಹಿಡಿದು ಬನದ ಹುಣ್ಮಿಂದ ಹಿಡಿದು ಬಾರ ತುಣಿ ತನಕನ ಆ ತಾಯಿ ಜಾತ್ರೆ ಜಾತ್ರೆ. ದಿನಾಲು ನಾಟಕ, ಸಿನಿಮಾ, ಒಂದ್ರ ಮ್ಯಾಲ ಒಂದ್ರೆ ಭರ್ಜರಿ. ನಮ್ಮ ಕಣ್ಣಿಗೆ ನಿದ್ದೆನ ಇಲ್ರಿ, ನಿದ್ದೆನ ಇಲ್ಲ.
ಇವನವನ ಒಟ್ಟಿಗೆ ಮುದ್ದಿನ ಸಾಕಷ್ಟು ಸಿಗ್ತೈತಿ ಅಂದಾಗ ಎಲ್ಲಿಂದ ಬಂತ್ರಿ ಹಲಕ ನನ್ನ ಮಗ ರೋಗ ಅಂತಾನೆ. ಅಲ್ರಿ, ಕೈಯಾಗ ಹಣ ನೋಟ್ ಜನ ಜನ ಇರುವಾಗ ಬ್ಯಾಸರಿಕೆ ಎಲ್ಲಿಂದ ಬರ್ತೈತ್ರಿ ಅಂತೇನಿ.
ಲೇ ಲೇ ಕುಳ್ಳ, ನಮ್ಮ ಯರಗೊಪ್ಪಿ ತಾಯಂದ್ರ ಮೊಸರು, ರೊಟ್ಟಿ, ಕಾರ್ತರ್ಕಿ, ಚೊಳ್ಚುಲ್ ಗಡ್ಡಿ, ಮೆಣಸಿನ್ಕಾಯಿಲೆ ತಮ್ಮ ಶಿವಪುರದ ಸಿಹಿ ನೀರ್ ಕುಡುದ. ಲೇ ಕುಳ್ಳ, ನನಗ ಒಂಥರ ತೇಗ್ ಬರ್ತತಪ್ಪ.
ಏ ಮಂಗ್ಯ ನನ್ನ ಮಗನ, ಹೊಲಕ ನನ್ನ ಮಗನ, ಮಾತು ಕೇಳಿ ಮರೆಸಬೇಡ, ಸಟ್ಟನ ತೆಂಗಿನಕಾಯಿ ಲೆಕ್ಕ ಕೊಡು.
ಲೇ ಲೇ, ಕೋಟಿ ಗಂಟ್ಲೆ ಯಾವಾರ ಕೇಳ್ದಂಗ ಕೇಳ್ಬೇಡಪ್ಪ ಮಗನ. ಅಲ್ಲಲೇ, ಅದ ಹೆಂಗ ಅಕ್ಕತ್ತಲೆ? 50 ತೆಂಗಿನಕಾಯಿಗೆ 500 ರೂಪಾಯಿ ಆಗೈತಿ. ಮೂರ್ ಊಟ ಮೂರ್ ಪಿಕ್ಚರ್ಗೆ 20 ರೂಪಾಯಿ ಅಲ್ಲಪ್ಪ. ನಮ್ಮ ಅಂಗಡಿ ಕರ್ಬಸ ಇಟೀಟ ಬಿಟ್ಟ ಉಪ್ಪಿಲ್ದವ 7 ರೂಪಾಯಿ ಒಂದ್ ಮಿರ್ಚಿ ಕೊಡ್ತಾಳ. ಮೂರ್ ಪಿಕ್ಚರ್ ಮೂರ್ ಊಟಕ್ಕ ಸಾವ ಆಗಿ 500 ರೂಪಾಯಿ ನನ್ನ ಕೈಲೆ 8 ರೂಪಾಯಿ ಹೋಗ್ಯಾವ. ಹಲ್ಕ ನನ್ನ ಮಗನೇ, ಏನ್ ಹೇಳ ಲಕ್ಷ ಗಂಟ್ಲೆ ವ್ಯವಹಾರ ಮಾಡ್ದಂಗ ಮಾಡ್ತೀಯಲ್ಲ.
ಲೇ ಮಂಗ್ಯ ನನ್ನ ಮಗನ, ಹೊಲಕ ನನ್ನ ಮಗನ, ಕೈಲಿ ಹಾಕಿನಂತ ಪಂಟ ಬಡಿಬೇಡಲೇ, ಸಟ್ಟನ ತೆಂಗಿನಕಾಯಿ ಲೆಕ್ಕ ಕೊಡು. ಇಲ್ಲಕಂದ್ರ ಗಂಟೆ ಹಾಕ್ಯಾನಂತ ನಿನ್ನ ಮ್ಯಾಲ ವಾರೆಂಟ್ ತಗಸಿ ಮುಕ್ಕಳ ಕರೆಂಟ್ ಕರೆಂಟ್ ಹಿಡ್ಸಂಗ್ ಮಾಡಿಬಿಡ್ತೇನೆ.
ಅದ ಹೆಂಗ ಆಕತ್ತಲೆ? ಸಿಂಧಿ ಸೆರೆ ಕುಡುದ ಸಂಧಿ ಸಂಧ್ಯೆ ತಿರುಗಿ ಎದ್ದ ದ್ಯಾಮಂಗುಡಿ ತಲ್ ಬಂದ್ ಬಿದ್ದಾನಂತ ನಾನು ಹೇಳ್ತಾನಪ್ಪ ಮಗನ.
ಲೇ ಹೊಲಕ ನನ್ನ ಮಗನ,
ಲೇ ಬಾರಲ್ಲೇ ಮಗನ.
ಏ ಮಂಗ್ಯ ನನ್ನ ಮಗ.
ಏ, ಏ,
ಏ, ಯಾಕಲೇ?
ಯಾಕ ಬಾಯ್ ಬಾಯ್ ಮಾಡ್ತಿರಲ್ಲ ಕಿಸ್ ಬಾಯ್ ನನ್ನ ಮಕ್ಕಳ? ಮಾಡಿದ್ರ ಕುಸ್ತಿ ಹಿಡ್ದಂಗ ಇರ್ಬೇಕು. ಒಂದ್ ನಮನಿ ಹೆಣ್ಣಾಯಿ ಗಣ್ಣಾಯಿ ಕಚ್ಚಾಡ್ದೆ ಮಾಡ್ತಾರೆ.
ಈ ನನ್ನ ಮಗ ಶನಿ ಗಂಟೆ ಹೊಡಿತಾನ.
ಸಾವ್ಕಾರ, ನೀವು ಬಂದದ್ದು ಭಾರಿ ಪಾಡತ್ರಿ. ಮಾವಾರ, ನಮ್ದು ಒಟ್ಟ ನ್ಯಾಯ ಬಗೆಹರಿಸ್ರಿ ನೀವು.
ಏನ್ ಹೇಳ್ರಲ್ಲ ಅದ ನಿಮ್ ನ್ಯಾಯ ನಾಯಿಗಳ?
ನೋಡ್ ಮಾವ, 10 ರೂಪಾಯಿದಂಗ 50 ತೆಂಗಿನಕಾಯಿಗೆ ಎಷ್ಟಾಗತ್ರಿ?
ಹೇಳ. 500 ಆತಲೆ ತಮ್ಮ.
20 ರೂಪಾಯಿದಂಗ 3 ಊಟಕ್ಕೆ ಎಷ್ಟಾತ್ರಿ?
60 ರೂಪಾಯಿ ಆತಲೆ ತಮ್ಮ.
60 ರೂಪಾಯಿದಂಗ 3 ಪಿಕ್ಚರ್ಗೆ ಎಷ್ಟಾತ್ರಿ?
180 ಆತ.
ಒಟ್ಟು ಎಷ್ಟಾತ್ರಿ ಟೋಟಲ್ ಆತ್ ಹೇಳ್ರಿ.
180, ಒಂದು 60, ಒಂದು 740.
500 ರೂಪಾಯಿದಾಗ 740 ಕಳೆದ್ರ ಇನ್ನು ಎಷ್ಟು ಉಳಿತೈತ್ರಿ?
ತಿರುಗಲೆ ತಮ್ಮ, ತಿರುಗಲೆ
ಹೇಳಿ
ಹೇಳಪ್ಪ ನಿಮ್ಮ ಅಪ್ಪ ಲ್ಯಾಕ್ ಬರ್ಲಿಲ್ಲ ಅಂತ
ತಿರುಗಲೆ, ಲೆಕ್ಕ ಮಾಡ್ಕೊಂಡ್ ತಿರುಗಲೆ
ಹೇಳ್ರಿ ಮಾವ.
ತಿರುಗಲೆ ಬೇರೆ ನೋಡಿ ಬರ್ಬೇಕು.
ಏ ಬ್ಯಾಡ್ರಿ ಮಾವ.
500 ರೂಪಾಯಿದಾಗ 740 ಹೋದ್ರ
ಇವನಿಗೆ ಲ್ಯಾಕ್ ಬರಲ್ಲ. ಹಂಗಾಗಿ ಸಿರಿಗೇರಿ ಬಿಟ್ಟೆ ಬೆಂಗಳೂರು ಬಂದ ಇಲ್ಲಿ ಬಂದ ಬಳವಳಿ ಬೆಳೆಯಕ್ ಕುಂತಾನ.
760 ರೂಪಾಯಿ ರೊಕ್ಕ ಉಳಿತಾವ.
ಹಾ, ಇನ್ನ 760 ರೂಪಾಯಿ ಸರಳ ಕೊಳ್ಳೆ ಕಳ್ಳ, ಇಲ್ಲ ಅಂದ್ರ ಸರಿ ಇಲ್ಲಿ ಮಂಗ್ಯ ನನ್ನ ಮಗನ.
ಲೇ ತಮ್ಮ, ಸಿಂಧಿ ಸೆರೆ ಕುಡ್ದದ್ದ ನಿಮ್ಮ ಅಪ್ಪ ಗುಡ್ಡಪ್ಪ ಕೊಡ್ತಾನ ಮಗನ, ಅಲ್ಕ ನನ್ನ ಮಗನ.
ಏ ಹಲಕ ನನ್ನ ಮಗನ, ನಮ್ಮ ಅಪ್ಪ ಯಾಕೆ ಕೊಡ್ತಾನಲ್ಲಿ? ನಾ ಈ ಸಿಂಧಿ ಸರಿಯಾಗಿ ಕುಡಿತೇನೆ ಅಲ್ಲಿ ಕೇಳಲೆ, ಯಾರನ್ನ ಕೇಳಲಿ, ಸರಿಯಾಗಿ ಕುಡಿತೀನಿ ನನ್ನ ಮಂಗ್ಯ ನನ್ನ ಮಗನ.
ಲೇ ಲೇ ಲೇ
ಲೇ ಲೇ ಲೇ ತಮ್ಮ, ನಿನ್ನ ರಾತ್ರಿ ಸಿಂಧಿ ಸೆರೆ ನಮ್ ಕೋಡೀರಿ ಮೇಲೆ ಯಾವ ಹೊಸ್ತ ಬುಲ್ಡೇಜರ್ ಅಂತ ಬಂದವಪ್ಪ. ಆ ಕವರ್ ನೋಡಿ 5 ಬಾಟ್ಲಿ ತಂದು ಕೊಟ್ನಲ್ಪ ಮಗನ. ಕತ್ತಲ್ದಾಗ 5 ಬಾಟ್ಲಿ ಕುಡದ ನಾನೇನ್ ಸಿಂಧಿ ಸೆರೆ ಕುಡ್ದೇನೈತಿ ಅಲ್ಲೋ ಹಲ್ಕ ನನ್ನ ಮಕ್ಕಳ.
ಲೇ ಲೇ, ಸುಮ್ಮನೆ ಯಾಕೆ ಬಡ್ದಾಡ್ತಿರ್ಲಿ? ಕಿಸಲಾರ್ದ 500 ರೂಪಾಯಿ ಸಂಬಂಧ ಎದರಲ್ಲಿಂದ ಬಂತು ಅಂತ ಹೇಳಿ. ನಾನೇನ ಈ ಊರಿನ ಯಜಮಾನದನಿ, ನಾನ ಲೆಕ್ಕ ಬಗ್ಗೆ ಹರಿಸ್ತಾನಿ, ಹಂಗ ಸಮಾಧಾನನ ಮಾಡಿ ಕಳಿಸ್ತಾನೆ.
ನೋಡ್ರಿ ಸಾವ್ಕಾರ, ಇಬ್ರು ಕೂಡಿ ರಾಣೆಮಂಡ್ರಿಗೆ ಹೋಗಿದ್ವಿ.
ಹೋಗಿದ್ರಿ
ಬರೋ ಹೊತ್ನ್ಯಾಗ ರಾತ್ರಿ ಅಲ್ಲಿ ಕೋಡಿ ತಳಗ ಒಂದ್ ತೋಟ ಐತ್ರಿ, ಅಡ್ಗಿ ತೋಟ, ತೆಂಗಿನ ತೋಟ, ಅಡ್ಗೆ ತೋಟ. ಅದ್ರಾಗ ರಾತ್ರಿ ಇಬ್ರು ಕೂಡಿ ತೆಂಗಿನಕಾಯಿ ಹರ್ಕೊಂಡ್ ಕದ್ಕೊಂಬಂದವ್ರಿ. ಕದ್ಕೊಂಬಂದು ನಮ್ಮೂರ್ ಬಸವಣ್ಣನ ತೇರಿನ್ಯಾಗ ಮಾರಾಟ ಮಾಡೇವಿ. ಅಂದಿಂದ ಇಬ್ರು ಸರಿ ಸಮವಾಗಿ ಹಂಚ್ಕೋಬೇಕ ಬ್ಯಾಡ್ರಿ.
ತಮ್ಮ, ಲೆಕ್ಕ ಅಂದ್ರ ಗೌಡ್ರ ಮನಿ ಲೆಕ್ಕ ಅಂದ್ರ ನಾವ ಉಣ್ಣಾಕ ಬಿಡೇವು, ತಿನ್ನಾಕ ಬಿಡೇವು, ಲೆಕ್ಕದ ತುಕ್ಕ ಇರ್ಬೇಕು. ಒಂದೊಂದ್ ರೂಪಾಯಿದಾಗ ಬಾಳೆ ಹೊರದವಲ್ಲ ತಮ್ಮ, ಲೆಕ್ಕ ಮಾತ್ರ ಸರಿಯಾಗಿ ಹಂಚ್ಕೊಳಕ ಬೇಕು.
ಅಂದಿಂದ ಈ ಹಲಕ ನನ್ನ ಮಗ ಉಳಿದ ಅರ್ಧ ರೊಕ್ಕ ಯಾಕೆ ಕೊಡಕಲ್ಲ ಜಾಸ್ತಿ ಹೊತ್ತು ನೀವ ಕೇಳ್ತೀರ ನಾ ಕೇಳ.
ಹೌದು, ಏನೋ ಕೊಡಿ ಕೆಳಗ ಅಂದ್ರಿ, ತೆಂಗಿನಕಾಯಿ ತುಡುಗು ಮಾಡ್ಯಾನ ಅಂದ್ರಿ, ಎಲ್ಲಿಂದ ಬಂದು ಆ 50 ತೆಂಗಿನಕಾಯಿ?
ಸಾಕರ ಸಾಕರ
ಹೇಳ ಹೇಳ ತಮ್ಮ.
ಕ್ಷಮಿಸ್ರಿ, ನಿಮ್ ಕಾಲಿಗೆ ಬೀಳ್ತೇನ್ರಿ.
ಬೀಡ ಬೇಡ ಕೇಳಲ್ಲ.
ಶಂಸಾಕ್ ಯಾಕ್ರಿ? ನಿಮ್ಮ ಹೊಲ್ದಾಗ ಕದ್ದವೆ ಅಂತ ಧೈರ್ಯ ಹೇಳ್ತಾವ್ರಿ ನಾವ.
ಅದ್ಯಾಕ್ರಿ? ನೀವೇ ರೇಪ್ ಮಾಡ್ರಿ, ಮಾಡಿಲ್ಲ.
ಶಂಸಾಕ್ ಯಾಕ್ರಿ? ನಿಮ್ಮ ಹೊಲ್ದಾಗ ಅಂತ ಕದ್ದವೆ ಅಂತ ಧೈರ್ಯ ಹೇಳ್ತಾವ ನಾವ.
ಮನೆ ಮುರಿದ್ರೆ ಕಳ್ಳನ ಮಕ್ಕಳ, ನನ್ನ ಮನೆ ಮುರಿದ್ರಿ. ಬಹಳ ಹತ್ತಿ ಬಿಟ್ಟು ಹೋಗ್ರಿ ಮಕ್ಕಳ. ಅಲ್ಲದೆ ಕಳ್ಳನ ಮಕ್ಕಳ, ನನ್ನ ಹೊಲದಾಗ 50 ತೆಂಗಿನಕಾಯಿ ಕದ್ದದ್ದು ಅಲ್ದ ನನ್ ಕೂಡನೆ ಪಂಚಾಯತ್ಗೆ ಬಗೆಹರ್ಸಕ್ ಬಂದ್ರಿ ಅಲ್ಕ ನನ್ನ ಮಕ್ಕಳ. ಲೇ ಕಳ್ಳ ಕೊಳ್ಳ, ನಿಮ್ಮನ್ನ ಸುಮ್ಮನೆ ಬಿಡಂಗಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನ ಏನು ಮಾಡ್ತೇನೆ ನೋಡ್ರಿ.
ಲೇ ಕುಳ್ಳ, ಅವನ್ ಯಾಕೆ ತಡಿತಿಲೆ? ನಮ್ಮ UP ಬರ್ಕಾರ ಹೇಳಿದ್ರ ಈ ನನ್ನ ಮಗ ಚಿಕ್ಕಡ್ ಸಿಗತ್ತನ, ನಮ್ ಕೇಸ ಕ್ಲೋಸ್ ಆಗತ್ತೆ.
ಕೇಸ್ ಕ್ಲೋಸ್ ಆಗೋದಲ್ಲದೆ ನನ್ನ ಹೊಲದಾಗ ಕಳ್ಳತನ ಮಾಡಿ ಕಂಪ್ಲೇಂಟ್ ಕೊಡಕ್ ಹೋಗಂದು ಪಂಜಿ ಕಚ್ಚಿ ಪಂಜಿ ಹಿಡಿದು ಹೇಳ್ತಿರಲ್ಲ. ಹುಟ್ಟಿರದ ಇವತ್ತಲೆ ಮದುವೆ ಹುಟ್ಟಿದ್ದೆ ಅರ್ಧ ತಾಸ ಆಟ ಕೂಡಾಕ ಬರೋದಿಲ್ಲ. ಕಟ್ಟ ಇರ ಪಂಜಿ ಹುಟ್ರ ಸೊಂಟ ಮೇಲೆ ನಿಲ್ಲಲ್ಲ ಮಾವು, ಕಚ್ಚಿ ನಿಲ್ಬೇಕ. ಲೇ ಕೃಷ್ಣ ಸರ್ ಹತ್ರ ಹೋಗನೆ, ನಿಮ್ ಮೇಲೆ ಕಂಪ್ಲೇಂಟ್ ಮಾಡ್ತೇನೆ. ನಿಮ್ಮ ಬೋಟಿ ಕಲೀಜ ಎಲ್ಲ ತೆಗೆಸಿ ಬಾಯಾಗ ಇಲ್ಲಿ ನೀರು ಬರ್ಲಂಗ್ ಮಾಡ್ಲಿಲ್ಲ ಅಂದ್ರ ನಾನು ಚಿರಶೆಟ್ಟಿ ತಿರುಪತಿನ ಅಲ್ಲ.
ಹೋಗಲೇ ಸಾವುಕಾರ, ಅಷ್ಟೊತ್ತಿಗೆ ಫೋನ್ ಬಹಳ ಮಂದಿ ಹೋಗವೆ. ಲೇ ಲೇ ಕುಳ್ಳ, ಹಚ್ಚಿದಲ್ಲಪ್ಪ ಮೂರಕ್ ಚಾಪ್ರಕ್ ಬೆಂಕಿ ಹಚ್ಚೆ ಬಿಟ್ಟಲು ಕುಲ್ಗೇಡಿ ಕುಳ್ಳ.
ಲೇ ಹಲಕ ನನ್ನ ಮಗನ, ಮಂಗ್ಯ ನನ್ನ ಮಗನ, ಅದಕ್ಕೆ ಕಡ್ಡಿ ಕೆರ್ದವನ ನೀನಲ್ಲಪ್ಪ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಹಾಡು ಈ ಮಾಲು. ನಿಂಬೆ ಹಣ್ಣಿನಂತ ಈ ಹುಡುಗಿ ಬಂತು ನೋಡು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ.
ಹುಬ್ಬಳ್ಳಿ ಪೋರಿ ಬಂದೇನೆ ಹಾರಿ, ಹುಬ್ಬಳ್ಳಿ ಪೋರಿ ಬಂದೇನೆ ಹಾರಿ, ನಿನ್ನ ನಿನ್ನ ಮಾರಿ, ನಿನ ಮ್ಯಾಗ ಮನಸಾಗಿ ಬಂದೇನಿ ಹಾರಿ, ನಿನ ಮ್ಯಾಗ ಮನಸಾಗಿ ಬಂದೇನಿ ಹಾರಿ, ತೋರಿಸು ನಿನ್ನ ಮಾರಿ.
ಹೌದಾ?
ಏ ಹುಡುಗಿ, ಚುಟು ಚುಟು.
ಏನ ಮಾವ?
ಚುಟು ಚುಟು ಅಂತೈತೆ ಹುಡುಗಿ ಕರುಣ ಅಂತೈತೆ.
ಮಾವ ನಿನ ಗ್ಯಾರೇಜನ್ಯಾಗ ಬಿಡಲೇನ ನನ್ನ ಗಾಡಿ, ಮಾವ ನಿನ ಗ್ಯಾರೇಜನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗಿತ್ತು ಅರ್ಧಕ್ಕೆ ಬಂದಾಗ. ಏ ಉತ್ತಂಡಿ, ಹೋಗೋಣ ನಡಿ ಸಾಲಿ ಸಂತ್ಯಾಗ. ಯಾಕ್ರಪ್ಪ ಇಬ್ಬರದು ಮುಖ ಯಾಕ ಒಣಗಿದ ಬದ್ನಿಕಾಯಿ ಆಗ್ಯಾವಲ್ಲ?
ಕೆಂಚು, ಒಣಗಿದ ಬದ್ನಿಕಾಯಿ ಹಂಗ ಆಗಿಲ್ಲವ ನಮ್ಮ ಮುಖ.
ಮತ್ತೆ ಹೆಂಗಾಗೈತಪ್ಪ?
ಸುಲುದು ಹಸಿ ತೆಂಗಿನಕಾಯಿ ಹಂಗಾಗೈತ ಕೆಂಚು.
ಹೌದನ? ಹೋಗ್ಲಿ ಬಿಡ. ಮತ್ತ ಬಾದಾಮಿ ಬನಶಂಕರಿ ಜಾತ್ರೆಗೆ ಹೋಗಿದ್ರಲ್ಲ, ಹೆಂಗಿತ್ತ?
ಏ ಹುಡುಗಿ, ಆ ಬಾದಾಮಿ ಜಾತ್ರೆ ಸುದ್ದಿ ಏನ್ ಕೇಳ್ತೀಯ? ಒಂದೊಂದ್ ಒಂದೊಂದ್ ನಾಟಕ ನೋಡಿದ್ರು
ಏನ?
ಮನಸ್ಸು ಅರಳಂಗಿತ್ತ ಹುಡುಗಿ.
ಅಂದ್ರ ಕುಡ್ದಿದ್ದ ಮತ್ತು ತಲೆಗೇರಿತ್ತು ಅಂದಂಗ.
ಏ ಹುಡುಗಿ, ಜಾತ್ರೆ ಅಂದ್ರೆ ಎಲ್ಲರೂ ಕುಡ್ದಿದ್ರ ಆ ಪಾತ್ರನು ಕುಡ್ಕೊಂಡ ಇತ್ತ. ಆ ಡೈಲಾಗ್ ಆ ಹುಡುಗಿದ ತಡಿ, ಆ ಹುಡುಗಿದ ಕೆನ್ನಿ ಸವರತ್ತ ನಾನ ನಿಶ್ಚಯಾಗಿ ಹಸಿ ಮನಿ ಮ್ಯಾಲ ಕುಳಿತ ನಿನ್ನ ಕೈ ಹಿಡ್ದಂಗ ಆಗಿತ್ತ ಹುಡುಗಿ.
ಕೆಂಚು, ಆ ಕುಡುಕನ ಕಾಟ ಸಾಕಾಗಿ ಆ ಹುಡುಗಿ ಇವನ್ನ ಕಪಾಳಕ ಬಾರ್ಸಿದಂಗಾಗೈತೆ.
ಅಂತೂ ಕಪಾಳ ಮೋಕ್ಷ ಮಾಡ್ಕೊಂಡು ಉಂಡು ಕೈನ ಬೇರೆಯವರಿಗೆ ತೋರಿಸಿ ಬಂದ್ರೆ ಅನ್ನಂಗ ಹೌದಿಲ್ಲ?
ಕೆಂಚು, ಕೆಂಚು, ಕಂಡವ್ರಿಗೆ ಯಾಕೆ ತೋರ್ಸನ?
ಏನ ಏನ ಮತ್ತಾರಿಗೆ ತೋರಿಸ್ತಿ?
ನಿನಗೆ ತೋರ್ಸೋದ್ ಬಿಟ್ಟು ಬೇರೆಯವ್ರಿಗೆ ಯಾಕೆ ತೋರ್ಸಕ್ ಹೋಗೋಣ ಕೆಂಚು?
ಅಯ್ಯಯ್ಯಯ್ಯಯ್ಯ, ನನ್ನ ಬೆಂಚು, ನೀನ್ ಉಲೆ ನೋಡಿದ್ರ ಮತ್ತ ನಮಗೆ ಹೆಂಗಂಗೆ ಆಕೇತಲ್ಲ ಅಂತೀನಿ. ಹಂಗ ನುಲಿಬೇಡ ಅಂತ ಬಂದಾಗಿಂದ ಹೇಳಿರ್ಲಿಲ್ಲ. ಹಾ, ನೀನ್ ಹಂಗ ನುಲ್ಲಿದ್ರು ನಮಗ ತ್ರಾಸ ಆಕ್ಕೇತಿ, ನಿಮಗ ತ್ರಾಸ ಆಕ್ಕೇತಿ.
ಏನ್ರ ಆದಿತವ ಕೆಳಗ ಮ್ಯಾಲ?
ಹಾ, ಆಕೇತ ಆಗಕ ನೀವು ಬಿಡ್ಬೇಕಲ್ಲ ಇಬ್ರು ಅಂತೀನಿ ನಾನು.
ಅಲ್ಲ,
ಅಂದ್ರ ಅತ್ತೆಯಾಗಿ ಅತ್ತಿ ಗಿಡಕ್ಕ ಒಳಗ್ ಬಂದ್ರೆ ಅನ್ನಂಗ.
ಹೌದ ಕೆಂಚ, ಮುದ್ದಿ ಅಂತ ಊಟ ಇಲ್ಲ, ನಿದ್ದಿ ಅಂತ ಸುಖ ಇಲ್ಲ ಹುಡುಗಿ.
ಹಾ,
ಬುದ್ಧಿ ಓಡ್ಸಿ ನಿನ್ನ ಕೈ ಹಿಡಿಯಕ್ ಬಂದೇನೋ ಹುಡುಗಿ.
ಮತ್ತೆ ತಡ ಮಾಡ್ತೀರಿ? ನಮ್ಮ ಪ್ರೀತಿ ತೇರ ಏರ, ಆಮೇಲೆ ಜೋರಾಗತ್ತ ನಮ್ಮ ಜಾತ್ರೆ.
ಶುರು ಮಾಡ್ ಮತ್ತಿದ ಹುರುಪ್ನ್ಯಾಗ.
ಹಾ ಮಾಸ್ತರ, ಬಿಡಬೇಡ ಮತ್ತ.
ಹುಬ್ಬಳ್ಳಿ ತೇರು ಬಂದೀನಿ ಹಾರು, ಹುಬ್ಬಳ್ಳಿ ತೇರು ಬಂದೀನಿ ಹಾರು, ಕುಡಿದು ನಡದಿಲ್ಲಾರು ಹುಡುಗಿ, ಕುಡಿದು ನಡದಿಲ್ಲಾರು.
ನಮ್ಮಪ್ಪ ಬರೋದ್ರಾಗ ಹೋಗ್ಬೇಕ ನಾವು. ಏನ ಇಲ್ಲ ನಿಂದ್ರಾರ ಇನ್ನು?
ಹತ್ತಿ ಬರ್ತಿದ್ದಲ್ಲೇ ಹುಡುಗಿ ಹತ್ತರ ಬಸ್ಸ, ಬಂದು ಇಳಿಯತ್ತಿದ್ದಿ ನಮ್ಮ ಶಿವಾಜಿ ಕ್ಲಾಸ. ಹತ್ತಿ ಬರ್ತಿದ್ದಲ್ಲೇ ಹುಡುಗಿ ಹತ್ತರ ಕ್ಲಾಸ, ಇಳಿದು ಬರ್ತಿದ್ದಲ್ಲೇ ನಮ್ಮ ಶಿವಾಜಿ ಕ್ಲಾಸ.
ಹಾ, ಗೊತ್ತ ಗೊತ್ತು ಗೊತ್ತು ಗೊತ್ತು. ಏಯ್ ದೋಸ್ತ, ಎಲ್ಲೋದ? ಹೋದ್ನಾ? ನೋಡ, ಹೋಗ್ಬೇಕಾದ್ರ ಒಂದ ಒಂದ ಮಾತ್ ನಿನಗ್ ಹೇಳ್ತೀನಿ ಕೇಳು ಚಂದಾಗಿ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಭುಜಂಗ, ಇಡೀ ನಗರ ಸುತ್ತ ಹಾಕಿದ್ರೆ ಆ ತಾಯಿ ಲಕ್ಷ್ಮಣ ಸತ್ ಸುದ್ದಿನ ಯಾರ ಭಯ ಇಲ್ಲಲ್ಲ ತಮ್ಮ, ಏನಿದ್ರ ಹಕ್ಕಿಕತ್ತು ಅಂತಾರೆ.
ಸುಳಿವು ನೀಡಿದವರ ಅಳಿವು ಈ ಭುಜಂಗನ ಕೈಯಲ್ಲಿದೆ ಎಂಬುದು ಗೊತ್ತಿಲ್ಲವೇ ಅವರಿಗೆ?
ತಮ್ಮ, ಆದಷ್ಟು ಈ ಜನರ ಬಾಯಿ ಮುಚ್ಚಿಸ್ಬೇಕಲ್ಲೇ, ಇಲ್ಲ ಅಂದ್ರೆ ಬಳ್ಳಾರಿ ಹಿಂಡಲ್ಗಾ ಜೈಲಿಗೆ ಒಯ್ದು, ತಮ್ಮ ನಿಮ್ಮ ಕೊನೆ ಆಸೆ ಏನಪ್ಪಾ ಅಂದ ಮೂರ್ ಹಗ್ಗ ತಗೊಂಡ್ ಕಚ ಯಾವ.
ಅದಕ್ಕೇಕೆ ಹೆದರಿಕೆ ತಿರುಪತಿ? ಈತ ಭುಜಂಗನೆಂದರೆ ಭುಜಬಲ ಪರಾಕ್ರಮಿ. ನನ್ನ ಹೆಸರು ಕೇಳಿದಷ್ಟು ಎಲ್ಲರ ಬಾಯಿ ಮುಚ್ಚಲೇಬೇಕಾಗುತ್ತದೆ. ನನ್ನ ದಣಿ ಚಂದ್ರಕಾಂತನ ಕ್ರಾಂತಿಯ ಕೂಗು ಈ ನಾಡೇ ಆವರಿಸಬೇಕಾಗಿದೆ. ಆ ಜಮೀನ್ದಾರನ ನರಳಿನ ಕೂಗಿಗೆ ಈ ನಾಡೇ ಕಿವುಡಾಗಬೇಕಾಗಿದೆ. ಯಾಕ್ರಿ?
ತಮ್ಮ ಭುಜಂಗ, ಆ ರಂಗನಾಥ ಬಿ ಬಸವಂತ ಅದಾನ, ಇತ್ಲಾಗ ಬರಕತ್ತಾನ, ಬಂದ್ ಏನ್ ಮಾತಾಡ್ತಾನ ಏನ್ ಮಾಡ್ತಾನ ಆಮೇಲೆ ಮಾತಾಡ.
ಹಾ ತಿರುಪತಿ, ಯಾಕೋ ಒಂಥರ ನೋಡಕ್ತಿರಲಿ.
ಏನ್ ಮಾಡೋದು ಬಸವಂತ, ಆ ನಮ್ ತಾಯಿ ಲಕ್ಷ್ಮಣ ಸತ್ತದ್ದು ನಮಗ್ ಬಾಳ ಅಂದ್ರ ಬಾಳ ದುಃಖ ಆಗೈತಿಲ್ಲ ತಮ್ಮ, ಬಾಳ ದುಃಖ ಆಗೈತಿ.
ಪಾಪ, ಹಾಗಾಗಬಾರದಿತ್ತು. ರೈತರ ಸಮಾವೇಶದ ದಿನವೇ ರೈತರಿಂದ ಚಪ್ಪಾಳೆ ಗಿಟ್ಟಿಸಿಕೊಂಡ ಅವರಿಗೆ ಹಾಗಾಗಬಾರದಿತ್ತು. ಇದು ಕಷ್ಟ.
ಅದೆಂತ ಕಷ್ಟ ಬಂದರೂ ಸರಿ, ನಿಷ್ಠೆಯಿಂದ ತಮ್ಮ ಕೆಲಸ ಮಾಡಿ ಆ ಹೇಸಿ ಕೃತ್ಯ ಮಾಡಿದವರ ಕತ್ತು ಕತ್ತರಿಸಲು ಈಗಾಗಲೇ ವೀರಭದ್ರ ಪಣ ತೊಟ್ಟಿದ್ದಾನೆ. ನಾವು ನೀವು ಸೇರಿ ಆ ತಾಯಿ ಸಾಯಿಸಿದವರ ಸಾವನ್ನು ಕಣ್ತುಂಬ ನೋಡೋಣ.
ತಮ್ಮ ಭುಜಂಗ,
ಇನ್ನು ಹೋಗಿಲ್ಲ ಇವರ ಸೊಕ್ಕು. ಅಕ್ಕ ಪಕ್ಕದವರ ಸುದ್ದಿ ಕೇಳಿ ಎತ್ತಿರುವ ಈ ಬಿರುಗಾಳಿ ನನ್ನ ದಣಿಯದೆಗೆ ಅಪ್ಪಳಿಸಿದಂತಾಯಿತು. ಅದಾಗುವ ಮುನ್ನವೇ ಬಾಗ್ಗಳನ್ನು ಬಾಗಿಲಿಗೆ ಬರಮಾಡಿಕೊಂಡು ನನ್ನ ದಣಿನ ಕಾಪಾಡಬೇಕು. ಅಂದರೇನೇ ಈ ಭುಜಂಗನ ಬಾಹುಬಲಕ್ಕೆ ಬೆಲೆ. ತಿರುಪತಿ, ಬನ್ನಿ ಹೋಗೋಣ.
ಹೋಗನಂತಲ್ಲ ತಮ್ಮ, ಅದಕ್ಕೂ ಮುಂಚೆ ನಮ್ಮ ದಣಿ ಆಟ ಅಲ್ಲ, ನಾವು ಉಳಿಬೇಕು ಅಂದ್ರ ಈ ಬಸವಂತನ ಹೆಣ.
ನಡ್ರಿ ಹೋಗೋಣ.